ಅಲ್ಲ
ಸರ್
ರಮೇಶ್, ಅಲ್ಲ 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 ಸಂಗಾಪುರ ಹೋಗೋದಿತ್ತಲ್ಲ.
ಸರ್, ಈಗ ಇನ್ವೆಸ್ಟ್ ಕರ್ನಾಟಕ ಸಕ್ಸಸ್ ಆಗಿದೆ, ಇನ್ವೆಸ್ಟ್ ಕರ್ನಾಟಕ ಸಕ್ಸಸ್ ಆಗಿದೆ.
ಏನು
ವಿಜಯಪುರ ಜಿಲ್ಲೆಗೆ ಏನೇನು
ನಾನು ಅದನ್ನು ಪತ್ರಿಕಾಗೋಷ್ಠಿ ಮಾಡಿನೇ ಹೇಳ್ಬೇಕಂತ ಮಾಡಿದ್ದೇನೆ. ಕೆಲವು ಎಲ್ಲರಿಗೂ ಇನ್ನೂ ಅದು ಪ್ರಿಂಟ್ ಮಾಧ್ಯಮ ಎಲ್ಲರಿಗೂ ಕರೆಸಿ ಒಂದು ಪತ್ರಿಕೆ ಬಹುಶಃ ನಾಳೆ ಒಂದು ಪತ್ರಿಕಾಗೋಷ್ಠಿ ಕರೆದು ಅದನ್ನು ಹೇಳ್ತೀನಿ ಏನೇನು ಬಿಜಾಪುರ ಜಿಲ್ಲೆಗೆ ಆಗಿದೆ ಅಂತೇಳಿ.
ಸರ್? ಕಳೆದ 3 ತಿಂಗಳಿಂದ
ಇವತ್ತು ಯಶಸ್ವಿಯಾಗಿದೆ. ಸುಮಾರು 10,25,000 ಕೋಟಿಗಿಂತ ಜಾಸ್ತಿ ಇದು ಆಗಿದೆ. ಆಮೇಲೆ ಸುಮಾರು 6 ಲಕ್ಷ ಉದ್ಯೋಗ ಸೃಷ್ಟಿಯಾಗ್ತಾಯಿದೆ. ವಿಜಯಪುರ ಜಿಲ್ಲೆಗೂ ಕೂಡ ಗಣನೀಯವಾದಂಥ ಒಂದು ಇನ್ವೆಸ್ಟ್ಮೆಂಟ್ ಬರ್ತಾಯಿದೆ, ಉದ್ಯೋಗ ಸಿಗಲಿದೆ. ಅದನ್ನು ನಾನು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತೀನಿ.
ಸರ್, ಈಗ ಕಾಂಗ್ರೆಸ್ದಲ್ಲಿ ಹೊಟ್ಟೆ ಯಾರು ಮಾತಾಡಬಾರ್ದು ಅಂತೇಳಿ ಕಟ್ಟುನಿಟ್ಟಿನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಹೇಳಿದ್ರು. ಅಂದ್ರೆ ಸಿಎಂ ಬದಲಾವಣೆ ಆಗಲಿ, ಈ ರೀತಿ ಹೇಳಿಕೆ ಕೊಡಬಾರ್ದು ಅಂತೇಳಿ. ಬಟ್ ಆದರೆ ರಾಜಣ್ಣ ಅವರು ಮತ್ತೆ ಮಾತಾಡಿದ್ದಾರೆ.
ನೋಡಿ, ಇದನ್ನು ಎಲ್ಲವೂ ಕೂಡ ಈಗ ನಾನು ಕೂಡ ನನಗೂ ಮಾತಾಡೋಕೆ ಹಚ್ಚಬೇಡಿ. ಈಗ ಒಂದೇ ಒಂದು ಮಾತು ಹೇಳ್ತೀನಿ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಇವತ್ತೊಂದು ದಿವಸ ಎಲ್ಲವನ್ನ ಗಮನಿಸ್ತಾ ಇದೆ. ಇವತ್ತು ಎಲ್ಲ ವಿಚಾರಗಳಲ್ಲಿ ಕೂಡ high command is supreme. Mallikarjun Kharge ಅವರು, ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, CWC members, ಏನೇ ವಿಚಾರ ಬರಲಿ, ಯಾವುದೇ ವಿಚಾರ ಬರಲಿ, ಹೈಕಮಾಂಡ್ is supreme ಒಂದನೇದ್ದು. ಆಮೇಲೆ ಈಗ ಉಳಿದಿದ್ದೆಲ್ಲವೂ ಕೂಡ ಅಪ್ರಸ್ತುತ. ಮುಖ್ಯಮಂತ್ರಿ ಕುರ್ಚಿ ಖಾಲಿನೂ ಇಲ್ಲ. ಇದಕ್ಕಿಂತ ಜಾಸ್ತಿ ನನ್ನ ಕಡೆ ಮಾತಾಡೋಕ್ಕೆ ಆಗೋದಲ್ಲ.
ಸರ್, ಈಗ Sir,
Thank you.
sir, SC ST
Next.
Gruhalakshmi ಕಳೆದ 3 ತಿಂಗಳಿಂದ ಬಂದೇ ಇಲ್ಲ ಅನ್ನೋದು, ಗೃಹಲಕ್ಷ್ಮಿ ಹಣ ಸರ್, ಹಣ ಬಂದೇ ಇಲ್ಲ ಅಂತ
ಸಮಾವೇಶ ಗೃಹಲಕ್ಷ್ಮಿ ಹಣ ಬಂದಿಲ್ಲ 2 ತಿಂಗಳಿಂದ.
ನಾನು ಅದನ್ನು ಚೆಕ್ ಮಾಡ್ತೀನಿ ಯಾಕೆ ಬಂದಿಲ್ಲ ಅಂಥೇಳಿ.
ಸರ್. ರಾಜ್ಯ ಉಸ್ತುವಾರಿ ಸಹಿತ ಬದಲಾಗ್ತಾರೆ, ಉಸ್ತುವಾರಿ ಅವರು
ಏನು ನಾನು ಹೈಕಮಾಂಡ AICC ಅಧ್ಯಕ್ಷರು, AICC ಅಧ್ಯಕ್ಷರು ಕೇಳೋ ಪ್ರಶ್ನೆ ನನಗೆ ಕೇಳಿದ್ರೆ
ಸರ್, SC ST ಸಮಾವೇಶ ಮಾಡಲಿಕ್ಕೆ ಮುಂದಾಗಿದ್ದಾರೆ, ಅದಕ್ಕೆ
ಅದು ನೋಡಿ, ಅದು SC ST ಸಮಾವೇಶ ಮಾಡೋದು, ಯಾವ ಸಮಾವೇಶ ಮಾಡೋದು ಅವೆಲ್ಲವೂ ಕೂಡ ತಪ್ಪಲ್ಲ. ಅದರ ರಾಜಕೀಯ ಗೊಂದಲ ಸೃಷ್ಟಿ ಆಗಬಾರ್ದು. ಆ ನಿಟ್ಟಿನಲ್ಲಿ ಇಟ್ಕೊಂಡು ಹೈಕಮಾಂಡ್ ಇವತ್ತೊಂದು ದಿವಸ ಏನು ನಿರ್ಣಯ ಪರವಾನಗಿ ಕೊಟ್ಟರೆ ಮಾಡಲಿಕ್ಕೆ ತೊಂದರೆ ಇಲ್ಲ. ಯಾವುದಕ್ಕೂ ಕೂಡ ನಾವು ಹೈಕಮಾಂಡ್ ಗಮನಕ್ಕೆ ತಂದು ಮಾಡಬೇಕು. ನಾವು ಲಿಂಗಾಯತ್ ಸಮಾವೇಶ ಮಾಡಿದ್ರು ಕೂಡ ಹೈಕಮಾಂಡ್ ಗಮನಕ್ಕೆ ತಂದು ಮಾಡಬೇಕು. ತಪ್ಪು ಸಂದೇಶ ಹೋಗ್ಬಾರ್ದು ಅಷ್ಟೇ.
Sir sir.
Lingayat ಸಮಾವೇಶ ಆಗತ್ತೆ, ಲಿಂಗಾಯತ್ ಸಮಾವೇಶ ಮಾಡಬಹುದಾ
ಹಾಂ, ನಾನು ಹೇಳಿದೆಪ್ಪ, ಈಗ ಮಾಡೋದಕ್ಕಾದ್ರೆ ನೀವು ನನಗೆ ಕೇಳ್ತಿರಲ್ಲ ಪ್ರಶ್ನೆ.
ಸರ್? ಈಗ ಜಿಲ್ಲೆಯಲ್ಲಿ ಸರ್
ಅಲ್ಲ, ಈಗ ಅವರು ಸಮಾವೇಶ ಮಾಡ್ತಾರೆ
ಹಾಂ
ಜಿಲ್ಲೆಯಲ್ಲಿ ನೋಡೋದಾದ್ರೆ ಈಗ ದರೋಡೆ ಆಗಲಿ ಈ ರೀತಿಯಾಗಲಿ ಒಬ್ಬರು ಬಲಿ ಕೂಡ ಆದರು.
ಹಾಂ
ಅದಾದ ನಂತರ ಕೂಡ ಇದುವರೆಗೂ ದರೋಡೆಗಳು ನಿಂತಿಲ್ಲ, ಕಳ್ಳತನ ನಿಂತಿಲ್ಲ ಸರ್.
ನೋಡಿ, ಒಂದು ಹೇಳ್ತೀನಲ್ಲ, ನಿನ್ನೆನೇ ಇವತ್ತೊಂದು ದಿವಸ ಎಲ್ಲನೂ ಸೀಸ್ ಮಾಡಿದ್ದಾರೆ ಮಾಧ್ಯಮ. SP ಅವರು ಮಾಧ್ಯಮ SP ಅವರು ಭಾಳ ಸಮರ್ಥರಿದ್ದಾರೆ, ಭಾಳ ತತ್ಕ್ಷಣ ಎಲ್ಲ ಆ್ಯಕ್ಷನ್ ತಗೋತಿದ್ದಾರೆ. ನಿನ್ನೆನೂ ಕೂಡ ಅವೆಲ್ಲನೂ ಕೂಡ ರಿವಾಲ್ವರ್ಸ್ ಎಲ್ಲನೂ ಸೀಸ್ ಮಾಡಿದ್ದು. ಬಹುಶಃ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಿರ್ಬೇಕು ಅವರು, ಮಾಡ್ತಾ ಇದ್ದಾರೆ. ನನಗೂ ಮಾತನಾಡಿದ್ದಾರೆ. SP ಅವರು ಭಾಳ ಸಮರ್ಥರಿದ್ದಾರೆ, ಕ್ರಿಯಾಶೀಲರಾಗಿದ್ದಾರೆ. ನಿರ್ದಾಕ್ಷಿಣ್ಯವಾಗಿ ನಾನು ಕೂಡ ಹೇಳಿದ್ದೀನಿ, ಅದಕ್ಕೆ ಕ್ರಮ ಕೈಗೊಳ್ಳಬೇಕು. ಮತ್ತು ಎಲ್ಲ ಕೇಸ್ನಲ್ಲೂ ಕೂಡ ಅವ್ರು ಕ್ರಮ ಕೈಗೊಂಡಿದ್ದಾರೆ.
ಅಂದ್ರೆ ಈಗ ಮಹಲ್ದಲ್ಲಿ ಸರ್ ನಿನ್ನೆ ರಾತ್ರಿ 11:30 ಗಂಟೆಗೆ ಈ ರೀತಿ ದರೋಡೆಕೋರು ಅಟ್ಯಾಕ್ ಮಾಡಿ ಮತ್ತೆ
ಸರ್. ಪಾಲಿಕೆ
ಇದು ಎಲ್ಲವೂ ಕೂಡ ನಡೆದಿದೆ.
ಕಳ್ಳರೆಲ್ಲ
ಇವತ್ತೊಂದು ದಿವಸ ಭಾಳ ಭಾಳ ಕಡೆ ಇಷ್ಟೆಲ್ಲ ನಡೆದಿದೆ.
ಜನರೆಲ್ಲ ಆತಂಕಕ್ಕೆ ಒಳಗಾಗಿದ್ದಾರೆ.
ಶಿಸ್ತಿಯುತವಾಗಿ ಜನ ಅಂಜಿಕೆ ಭಯ ಪಡುವಂಥದ್ದಲ್ಲ. ಇವತ್ತು ಸರ್ಕಾರ ಗಚ್ಚಿದೆ, ಗೃಹ ಸಚಿವರು ಗಚ್ಚಿದ್ದಾರೆ, ಮುಖ್ಯಮಂತ್ರಿಗಳು ಭಾಳ ಗಟ್ಟಿಯಾಗಿದ್ದಾರೆ. ಇದನ್ನೆಲ್ಲವನ್ನ ಕೂಡ ಎದುರಿಸಲಿಕ್ಕೆ ಮತ್ತು ಇಲ್ಲಿ ನಮ್ಮ ಅಧಿಕಾರಿಗಳು ಕೂಡ SP ಅವರು ಭಾಳ ಸಮರ್ಥರಿದ್ದಾರೆ, ಅವರು ಕೂಡ ಅದನ್ನು ಎದುರಿಸ್ತಾ ಇದ್ದಾರೆ. ಕಾಲ ಕಾಲಕ್ಕೂ ಯಾವ್ಯಾವ ಕೇಸ್ಗಳು ಬಂದಿದ್ದಾವೆ ಅವೆಲ್ಲವನ್ನು ಕೂಡ ತಾರ್ಕಿಕ ಹಂತಕ್ಕೆ ಒಯ್ಯುವ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಸತೀಶ್ ಜಾರಕಿಹೊಳಿ ಪ್ರಯಾಗ್ರಾಜ್ ಹೊಂಟಿದ್ದಾರೆ. ಪ್ರಯಾಗ್ರಾಜ್ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ರು. ಸತೀಶ್ ಜಾರಕಿಹೊಳಿ ಅವರು ಪ್ರಯಾಗ್ರಾಜಕ್ಕೆ ಹೊಂಟಿದ್ದಾರೆ.
ನೋಡಿ ಯಾರ್ಯಾರ ನಂಬಿಕೆಗಳೇನಿದಾವು, ಆ ನಂಬಿಕೆಗಳಾದ ಹೋಗ್ಬೋದು, ಅವರ ನಂಬಿಕೆಗಳ ಆಚರಣೆಗಳು.
ಅಲ್ಲಿ DK Shivakumar ಅವರು ಹೋಗಿದ್ರು, ಅವ್ರ ಫ್ಯಾಮಿಲಿ ಹೋಗಿದ್ರು ಸರ್.
ತಪ್ಪೇನಿದೆ ಅವ್ರವ್ರ ನಂಬಿಕೆಗಳ ಮೇಲೆ?
ಅಲ್ಲ, ವಿರೋಧ ವ್ಯಕ್ತಪಡಿಸಿದ್ರು ಅಲ್ಲಿ ಹೋಗಿ.
ನೋಡಿ, ಈಗ ಈ ಕೆಲವರು ನಂಬಿಕೆಗಳೇ ಬೇರೆ ಬೇರೆ ಇದಾವೆ. ನಿಮ್ಮ ನಂಬಿಕೆ ನನಗಿಲ್ಲ, ನನ್ನ ನಂಬಿಕೆ ನಿಮಗಿರ್ಲಿಕ್ಕಿಲ್ಲ. ನನ್ನ ನಂಬಿಕೆ ಪ್ರಕಾರ ನಾನು ನಡ್ಕೋತೀನಿ, DK Shivakumar ನಂಬಿಕೆ ಪ್ರಕಾರ ಅವ್ರು ನಡ್ಕೋತಾರೆ, ಸತೀಶ್ ಜಾರಕಿಹೊಳಿ ನಂಬಿಕೆ ಪ್ರಕಾರ ಅವ್ರು ನಡ್ಕೋತಾರೆ. ಹಕ್ಕಿಲ್ವಾ ಇವತ್ತೊಂದು ದಿವಸ? ಪ್ರತಿಯೊಬ್ಬರಿಗೂ ಹಕ್ಕಿದೆ. ಸಂವಿಧಾನ ಏನು ಹೇಳಿದೆ, ಪ್ರಜಾಪ್ರಭುತ್ವ ಏನು ಹೇಳ್ತದೆ, ಪ್ರತಿಯೊಬ್ಬರಿಗೂ ಕೂಡ ತನ್ನ ಇದನ್ನು ಆಚರಣೆ ಮಾಡ್ಲಿಕ್ಕಂತ ಹಕ್ಕಿದೆ, ಧಾರ್ಮಿಕ ಹಕ್ಕಿದೆ ಇವತ್ತೊಂದು ದಿವಸ.
ಧಾರ್ಮಿಕ.
ಸರ್, ಪಾಲಿಕೆ
Yes sir,
ಹಾಂ,
ಪಾಲಿಕೆ ಸರ್ಕಾರದ ಇದಕ್ಕೆ ಹೇಳಿದೆ ಸರ್ ಅವ್ರು.
ಏನು ಹಾಂ ಅದ ಸರ್ ನೋಡು, ಅದು ಸರ್ಕಾರ ಕ್ರಮ ಕೈಗೊಳ್ತದೆ.
ಸದಸ್ಯ ರದ್ದು ವಿಚಾರ
yes sir, thank you.
ರದ್ದು ಮಾಡ್ತಾರೆ ಅನ್ನೋ ಆತಂಕ ಇದೆ ಸರ್.
Thank you, ಧನ್ಯವಾದಗಳು.